ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸಾರ್ವಜನಿಕರ ಅಭಿವೃದ್ಧಿಗೆ.
ಚಾಲಕರ ವಿರೋಧಿ ಅಧಿಕಾರಿಗಳಿಗೆ, ಅನ್ಯಾಯ ಸಂಸ್ಥೆಗಳಿಗೆ ಕುಮ್ಮಕ್ಕು ಕೊಡ್ತಾ ಇರೋ ಸಂಸ್ಥೆಗಳಿಗೆ, ಚಾಲಕರ ವಿರೋಧಿ ಅಧಿಕಾರಿಗಳಿಗೆ, ಚಾಲಕ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಚಾಲಕರ ಸಾವಿನ ಮೇಲೆ ಅಧಿಕಾರ ನಡೆಸುತ್ತಿರುವವರಿಗೆ, ಚಾಲಕರ ಸಾವಿನ ಅಧಿಕಾರ ನಡೆಸುತ್ತಿರುವವರಿಗೆ, ROC ಮಾನ್ಯ ಪಡೆಯದ ಸಾರಿಗೆ ವ್ಯವಸ್ಥೆಗೆ.
ಏನಿವತ್ತು ಸ್ವತಂತ್ರ ಉದ್ಯಾನವನ ಅಂದ್ರೆ ಫ್ರೀಡಂ ಪಾರ್ಕ್ ಮುಂಭಾಗ ಚಾಲಕರುಗಳು ಖಾಲಿ ಪಾತ್ರೆ ಮತ್ತೆ ಕಪ್ಪು ಪಟ್ಟಿ ಧರಿಸಿ ತಮ್ಮ ಅಳಲನ್ನ ತೋಡ್ಕೊಳ್ಳುವಂತ ನಿಟ್ಟಿನಲ್ಲಿ ಬಂದಿದ್ದೀವಿ. ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬೇಕು. ಇದೇ ವಾರದಲ್ಲಿ ಸರಿಸುಮಾರು 3ರಿಂದ 4 ಜನ ಆತ್ಮಹತ್ಯೆಗಳನ್ನ ಮಾಡ್ಕೊಂಡಿದ್ದಾರೆ ಚಾಲಕರು. ಯಾವ ಮಟ್ಟಕ್ಕೆ ಚಾಲಕರ ಪರಿಸ್ಥಿತಿ ಇವತ್ತಿದೆ ಅಂತಂದ್ರೆ, ಒಂದು ಆಟೋದಲ್ಲಿ ಒಬ್ಬ ಚಾಲಕ ನೇಣಾಕೊಳ್ತಾನೆ ಅಂತಂದ್ರೆ ಆತನ ಮನಸ್ಸು ಇನ್ನೆಷ್ಟರ ಮದಕ್ಕೆ ನೊಂದಿರ್ಬೇಕು, ಮತ್ತೆ ಅವನ ಸಮಸ್ಯೆಗಳು ಎಷ್ಟೇ ಇರ್ಬೇಕು. ಬರೀ ಆ ಒಬ್ಬ ಆಟೋ ಚಾಲಕ ಏನೋ ಧೈರ್ಯ ಮಾಡಿ ಜೀವನನೇ ಸಾಕು ಅನ್ನೋ ಮಟ್ಟಿನಲ್ಲಿ ಆತ ಸೂಸೈಡ್ ಮಾಡ್ಕೊಂಡ. ಬಟ್ ಆ ರೀತಿ ಲಕ್ಷಾಂತರ ಜನ ಚಾಲಕರುಗಳು ಇವತ್ತು ಪ್ರತಿನಿತ್ಯ ಸಾವು ನೋವಿನಲ್ಲಿ ಬದುಕ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಈ ಕಡೆ ದುಡಿಮೆ ಇಲ್ಲ. ದುಡಿಮೆ ಇಲ್ದಲೇ ಇರುವಂತಹ ಒಂದು ಸನ್ನಿವೇಶದಲ್ಲಿ ಮಕ್ಕಳುಗಳದ್ದು ಎಜುಕೇಶನ್ ಅಥವಾ ಕುಟುಂಬದಲ್ಲಿರ್ತಕ್ಕಂಥ ವಯಸ್ಸಾದಂತ ತಂದೆ ತಾಯಿಗಳಿಗೆ ಹಾಸ್ಪಿಟಲೈಸ್ಡ್, ಇನ್ನು ಅನೇಕ ಸಮಸ್ಯೆಗಳು, ಚಾಲಕನ ಗಾಡಿ ಒಂದು EMIಗಳಾಗಿರ್ ಇನ್ನು ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇದನ್ನ ಬಗೆಹರಿಸಬೇಕು ಅಂತಂದ್ರೆ ಒಂದು ದುಡಿಮೆ ಇರಬೇಕು. ಈ ದುಡಿಮೆ ಇಲ್ದಿರುವಂತ ಕಾರಣಕ್ಕೆ ಪ್ರತಿಯೊಬ್ಬ ಚಾಲಕನು ಕೂಡ ನೊಂದು ಬೀಳ್ತಾ ಇದ್ದಾನೆ. ಕಾರಣ ಏನಪ್ಪಾ ಅಂತಂದ್ರೆ ಇವತ್ತು ಕಾನೂನು ಬಾಹಿರವಾಗಿರ್ತಕ್ಕಂಥ ಸಂಸ್ಥೆಗಳು ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಕಾನೂನು ಬಾಹಿರ ಅಂತ ಹೇಳಿ ಮಾನ್ಯ ಸಚಿವರು ಹೇಳಿದ್ದಾರೆ, RTO ಅಧಿಕಾರಿಗಳು ಹೇಳಿದ್ದಾರೆ. ಬಟ್ ಆದ್ರೆ ಆ ಒಂದು ಇಲ್ಲಿಗಲ್ ಸಂಸ್ಥೆಗಳನ್ನ ನಿಲ್ಲಿಸುವಂತ ನಿಟ್ಟಿನಲ್ಲಿ ಇವ್ರು ಯಾರು ಕೂಡ ಒಂದು ಧೈರ್ಯವನ್ನೇ ಮಾಡ್ತಾ ಇಲ್ಲ. ಯಾಕೆ ಧೈರ್ಯ ಮಾಡ್ತಾ ಇಲ್ಲ ಅಂತಂದ್ರೆ ಅವರು ಇಲ್ಲಿಗಲ್ ಸಂಸ್ಥೆಗಳಿಂದ ಪಡ್ಕೊಂಡಿರ್ತಕ್ಕಂಥ ಎಂಜಲ ಕಾಸು. ಆ ಎಂಜಲ ಕಾಸಿನ ಮಹಿಮೆ ಇವತ್ತು ಆ ಸಂಸ್ಥೆಗಳು ರಾಜಾರೋಷವಾಗಿ ದುಡಿಮೆಗಳನ್ನ ಮಾಡ್ತಾ ಇದೆ. ಬಟ್ ಇವತ್ತು ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ತೆರಿಗೆ ಕಟ್ಟುವುದರ ಮುಖಾಂತರ ಗಾಡಿಗಳಿಗೆ ಇನ್ಶೂರೆನ್ಸ್, RTO ಪರ್ಮಿಟ್ಗಳು ಮತ್ತೆ ಟ್ಯಾಕ್ಸ್ ಪ್ರತಿಯೊಂದು ಕೂಡ ಕಟ್ಕೊಂಡು ಪ್ರತಿನಿತ್ಯ ದುಡಿಮೆ ಮಾಡ್ಕೊಂಡು ಸರ್ಕಾರದ ಅಧೀನದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥ ಚಾಲಕರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ಯಾರೋ ಒಬ್ಬ 10,000 20,000 ರೂಪಾಯಿ ಯಾವ್ದೋ ಒಂದು ಗುಜರಿ ಗಾಡಿಗಳನ್ನ ತಂದು ಇಲ್ಲಿ ದುಡಿಮೆಗಳನ್ನ ಮಾಡ್ಕೊಂಡು ತೊಂದರೆಗಳನ್ನ ಕೊಡೋದ್ರ ಮುಖಾಂತರ ಈ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಇವತ್ತು ಚಾಲಕರು ದುಡಿಮೆ ಇಲ್ದಲೆ ಒಂದು ಕಡೆ ಸಾಯ್ತಾ ಇದ್ರೆ ಅವ್ನು ಯಾರೋ ಒಬ್ಬ ಅವಿವೇಕಿ ಹೋಗಿ ಆಟೋನ ಮಾರಿ ಒಂದು ಬೈಕ್ ತಗೊಳ್ರಿ, ನಿಮ್ಮ ದುಡಿಮೆ ಎಷ್ಟಾಗುತ್ತೆ ನೋಡಿ ಅಂತ ಹೇಳಿ ಪ್ರಚೋದನೆ ಕೊಡೋದ್ರ ಮುಖಾಂತರ ಹೆಣ್ಣು ಮಕ್ಕಳನ್ನ ಗಾಡಿಗಳಲ್ಲಿ ಕುಂಡಿಸ್ಕೊಂಡು ಓಡಿಸೋದ್ರ ಮುಖಾಂತರ ಅವನು ಈ ರೀತಿ ದರ್ಪಗಳನ್ನ ತೋರ್ಸೋದ್ರ ಮುಖಾಂತರ ಚಾಲಕರ ಒಂದು ನೋವನ್ನ ಮತ್ತಷ್ಟು ಹೆಚ್ಚುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಇವ್ಯಾವು ಕೂಡ ಈ ಅಧಿಕಾರಿಗಳಿಗೆ ಅಥವಾ ಡಿಪಾರ್ಟ್ಮೆಂಟ್ಗೆ ಯಾವುದು ಕೂಡ ಕಣ್ಣು ಕಾಣಿಸ್ತಾ ಇಲ್ಲ. ಸರ್ಕಾರ ಅಧಿಕಾರದಲ್ಲಿ ಇರ್ತಕ್ಕಂಥ RTO ಅಧಿಕಾರಿಗಳಿಗೆ ಕಣ್ಣು ಕಾಣಿಸ್ತಾ ಇರುವಂತದ್ದು ಗಾಡಿ ಮೇಲೆ ತಮ್ಮ ಒಂದು ಅಭಿಮಾನ ವ್ಯಕ್ತಪಡಿಸ್ತಕ್ಕಂಥ ಗಾಡಿ ಮೇಲೆ ಇರ್ತಕ್ಕಂಥ ಸ್ಟಿಕ್ಕರ್ಗಳು ಹಾಕಿರುವಂತವ್ರ ಗಾಡಿ ಮೇಲೆ ಪೆನಲ್ಟಿ ಹಾಕ್ತೀವಿ ಅಂತ ಹೇಳ್ತೀರಾ. ಗಾಡಿಗಳಿಗೆ ಎಮಿಷನ್ ಚೆಕ್ ಮಾಡೋದು, ಚೆಕ್ ಮಾಡ್ರಿ, ನಿಮ್ಮ ಅಧೀನಕ್ಕೆ ಬರ್ತಕ್ಕಂಥ ಚೆಕ್ ಮಾಡ್ರಿ. ಅದು ಬರೀ ಆಟೋ ಚಾಲಕ ಮತ್ತೆ ಕ್ಯಾಬ್ ಚಾಲಕ, ಬರೀ ಗೂಡ್ ಚಾಲಕನ ಮಾತ್ರ ನಿಮಗೂ ಮಾತ್ರ ಸೀಮಿತ ಪಟ್ಟಿಲ್ಲ. ಕರ್ನಾಟಕದಲ್ಲಿ ಕಾನೂನಿನ ವಿರೋಧವಾಗಿ ಯಾರ್ಯಾರಿದ್ದಾರೆ ಅಂತವ್ರ ಮೇಲೂ ಕೂಡ ತಾವು ಧೈರ್ಯ ಮಾಡಿ ತಮ್ಮ ಗಂಡಸ್ತನ ತೋರಿಸಿ ಅವರುಗಳನ್ನು ಕೂಡ ಗಾಡಿಗಳನ್ನ ಹಿಡಿಯುವಂತ ಪ್ರಯತ್ನ ಮಾಡಿ. ಒಂದು ವೇಳೆ ಈ ಒಂದು ಮಾಧ್ಯಮದ ಮುಖಾಂತರ ನಾನು ನಿಮ್ಗೆ ಎಚ್ಚರಿಕೆಯನ್ನ ನೀಡೋದಕ್ಕೆ ಇಷ್ಟಪಡ್ತೀನಿ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಇಲ್ಲಿ ಹೋರಾಟ ನಡೆಯುವಂತದ್ದು ನಿಮ್ಮ ಕಚೇರಿಗಳಲ್ಲಿ ಆಗ್ಬೋದು, ನಿಮ್ಮ ಕಚೇರಿಗಳಲ್ಲಿ ಬಂದು ಅಲ್ಲಿ ಹೋರಾಟಗಳು ಮಾಡುವಂತ ಕೆಲಸನೂ ಕೂಡ ಮಾಡ್ತೀವಿ. ಜೊತೆಗೆ ಏನು ಈ ಇಲ್ಲಿಗಲ್ ಸಂಸ್ಥೆಗಳಿಗೆ ಕಡಿವಾಣ ಹಾಕಿ, ಕಾನೂನಲ್ಲಿ ಇದೆಯಾ? ಕಾನೂನಲ್ಲಿ ಎಲ್ರಿಗೂ ಕಾನೂನು ಒಂದೇ. ಆದ್ರೆ ಕಾನೂನಿನಲ್ಲಿ ಜಡ್ಜ್ಮೆಂಟ್ ಬರುವಂತ ಸಂದರ್ಭದಲ್ಲಿ ತಾವು ಯಾಕೆ ಗೈರಾಗ್ತೀರಾ? ಅಥವಾ ಆನ್ಸರಬಲ್ ಪರ್ಸನ್ ಆಗಿರ್ತಕ್ಕಂಥ ನೀವ್ ಯಾಕೆ ರಜೆಗಳನ್ನ ಹಾಕ್ತೀರಾ? ಯಾಕೆ ಅಂತಂದ್ರೆ ಅವ್ನು ಹಾಕಿರ್ತಕ್ಕಂಥ ಪುಡಿಗಾಸಿನ ಆಸೆಗೋಸ್ಕರ ಮಾಡ. ಒಬ್ಬೊಬ್ಬ ಚಾಲಕನ ಕುಟುಂಬದಲ್ಲಿ 5 ರಿಂದ 6 ಜನ ದುಡಿಮೆ ಮಾಡ್ತಾ ಇದಾರೆ, ಜೀವನ ಮಾಡ್ಲಿಕ್ಕೆ 5 ರಿಂದ ಸತ್ತೋಗ್ಬಿಟ್ರೆ ಅವ್ರ ಕುಟುಂಬದವ್ರು ಏನ್ ಮಾಡ್ಬೇಕು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇರ್ತಕ್ಕಂಥ ಸಂಸ್ಥೆಗಳನ್ನ ತಾವು ತಡಿ.
ಇವತ್ತೇನೋ ಫ್ರೀಡಂ ಪಾರ್ಕ್ ಬಳಿ ಎಲ್ಲ ನೊಂದಿರೋಂತ ಚಾಲಕರುಗಳು ಇವತ್ತು ಕಪ್ಪು ಬಟ್ಟೆನ ಧರಿಸಿ ಒಂದು ಖಾಲಿ ಪಾತ್ರೆ, ನಮ್ಮ ಪರಿಸ್ಥಿತಿ, ನಮ್ಮ ಮನೆಯ ಪರಿಸ್ಥಿತಿ ಈ ರೀತಿ ಆಗಿದೆ ಸಚಿವರೇ, ನಿಮ್ಮ RTO ಅಧಿಕಾರಿಗಳಿಗೆ ಉಗಿದು ಸ್ವಲ್ಪ ಬುದ್ಧಿನ ಹೇಳಿ ಕರೆದು ಯಾರೋ ಎಲ್ಲಿ ಕಾಸುಗಳು ಕೊಡ ಅಂತ ಆನ್ಲೈನ್ ಸಂಸ್ಥೆಗಳಿಗೆ ಬಕೆಟ್ ಹಿಡಿದಿಲ್ದಿರ ಕರ್ತವ್ಯನ ಅಚ್ಚುಕಟ್ಟಾಗಿ ಮಾಡಿ ಅಂತ ಹೇಳಿ ತಿಳಿಸ್ಬೇಕು ನೀವು ಅಂತ ಹೇಳಿ ಇವತ್ತು ನಾವು ಈ ಒಂದು ಕಪ್ಪು ಬಟ್ಟೆನ ಧರಿಸಿ ಖಾಲಿ ಪಾತ್ರೆ ಚಳುವಳಿನ ಮಾಡ್ತಾ ಇರೋಂಥದ್ದು ಫ್ರೀಡಂ ಪಾರ್ಕ್ ನಲ್ಲಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಚಾಲಕರ ಸಾವುಗಳು ಜಾಸ್ತಿ ಆಗ್ತಾ ಇದೆ. ಸಾಲ ಸಾಯ್ತಾ ಇದಾರೆ, EMIಗಳನ್ನ ಕಟ್ಟಕ್ಕಾಗ್ದಿರ ಸಾಯ್ತಾ ಇದಾರೆ, ಗಾಡಿ ಡಾಕ್ಯುಮೆಂಟ್ಗಳನ್ನ ರನ್ನಿಂಗ್ ಮಾಡಕ್ಕಾಗ್ದ ಪ್ರಶ್ನೆ ಆಗಿ ಇವತ್ತು ಉಳಿದಿದೆ. ಈ ಸಾವಿಗೆ ನೇರವಾದ ಹೊಣೆ ರಾಮಲಿಂಗಾರೆಡ್ಡಿ ಸಾಹೇಬರು. ಏನು ನಿಮ್ಮ ಒಂದು ಸರ್ಕಾರದ ಅಧಿಕಾರಿಗಳು ಅಂತ ನೇಮಕ ಮಾಡಿದ ಈ ಒಂದು ಚಾಲಕರ ಸಾವಿಗೆ ನೇರವಾದ ಹೊಣೆ ನೀವಾಗಿರ್ತೀರ. ಯಾಕಂದ್ರೆ ಇತ್ತೀಚೆಗಷ್ಟೇ ನೋಡ್ಕೊಂಡ್ರೆ ಬೇಜಾರಾಗುತ್ತೆ. ಮನೆಯಲ್ಲಿ ಚಾಲಕ ಹೊರಗಡೆ ಆಟೋದಲ್ಲಿ ಬಾಡಿಗೆ ಇಲ್ಲ ಅಂತ ಆಟೋದಲ್ಲಿ ನೇಣಾಕೊಂಡ್ರೆ ಕೆಲವು ಫ್ಯಾಮಿಲಿಗಳು ತನ್ನ ಹೆಂಡತಿ ಕುಟುಂಬ ಸಮೇತ ಅನ್ನದಲ್ಲಿ ವಿಷನೇ ಕಲಿಸ್ಕೊಂಡು ಹಾಸ್ಪಿಟ್ಲ್ ಸೇರುವಂತ ವ್ಯವಸ್ಥೆಗಳು ಇದೇ ತಿಂಗಳಲ್ಲಿ 4ರಿಂದ 5 ಕೇಸ್ಗಳಾಗಿದೆ. ಇದರ ಒಂದು ವಿಚಾರವಾಗಿ ಯಾವುದೇ ಒಬ್ಬ ಸಾರಿಗೆ ಅಧಿಕಾರಿ ಇರ್ಬೋದು ಅಥವಾ ಯಾವುದೇ ಸಾರಿಗೆ ಸಚಿವರು ಇರ್ಬೋದು, ಯಾರು ಕೂಡ ಇದೆಲ್ಲದಕ್ಕೂ ಕೂಡ ಮಾರಕವಾಗಿ ಇರುವಂತದ್ದೇ ಬೈಕ್ ಟ್ಯಾಕ್ಸಿ. ಯಾಕೆ ಈ ಬೈಕ್ ಟ್ಯಾಕ್ಸಿನ ನೀವು ನಿಲ್ಸಕ್ ಆಗ್ತಾ ಇಲ್ಲ? ನಿನ್ನೆ ಮೊನ್ನೆ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಿರೋ ಸಾರಿಗೆ ಸಚಿವರಿಗೆ ಆಟೋಗಳ ಮೇಲೆ, ಕ್ಯಾಬ್ಗಳ ಮೇಲೆ ಒಂದು ಆಗ್ತಾ ಇರೋ ಅಂತ ಯಾವ್ದೋ ಫಿಲಂ ಫೋಟೋ ಮತ್ತೆ 4 ಬರವಣಿಗೆಗಳು ನಿಮಗೆ ಕಾಣಿಸ್ತಾ ಇದೆ. ಅದು ಪ್ರಚೋದನಕಾರಿಯಾದ ಹೇಳಿಕೆನ ನೀವು ಕೊಡ್ತಾ ಇದ್ದೀರಾ ಅಂತ ನಿಮ್ಮ ಗಾಡಿಗಳನ್ನ ಸೀಸ್ ಮಾಡ್ತೀವಿ ಅಂತ ಹೇಳಿ ಹೇಳಿಕೆನ ನೀವು ಪತ್ರಿಕೆಗಳಲ್ಲಿ ಕೊಡ್ತೀರಾ ಅಂದ್ರೆ, ಇದೇ ಬೈಕ್ ಟ್ಯಾಕ್ಸಿ ಅವರು ಇಲ್ಲಿಗಲ್ ಆಗಿ ನಾನು ನಡೆಸ್ತಾ ಇದ್ದೀನಿ ಅಂತ ರಾಜಾರೋಷವಾಗಿ ಮಾಡ್ತಾ ಇದ್ದೇನೆ. ರೇಪ್ ಅಟೆಂಡ್ ಮಾಡೋ ಅಂತದೆಲ್ಲ ಮಾಡಿದ್ದಾರೆ. ಇದೆಲ್ಲ ಯಾಕೆ ನಮ್ಮ ಅಧಿಕಾರಿಗಳು ಸಾರಿಗೆ ಸಚಿವರು ಕಾಣಿಸ್ತಾ ಇಲ್ಲ ಅಂತ ಗೊತ್ತಿಲ್ಲ. ದಯವಿಟ್ಟು ಸಾರಿಗೆ ಸಚಿವರು ಮತ್ತೆ ಸಾರಿಗೆ ಅಧಿಕಾರಿಗಳು ನೀವೇನಿದ್ದೀರಾ, ನೀವೆಲ್ಲರೂ ಕೂಡ ಆನ್ಲೈನ್ ಸಂಸ್ಥೆಯ ಈ ನಾಡಿಗೆ ಆದಂತ ಒಂದು ಶಕ್ತಿ ಇದೆ, ಇದಕ್ಕೆ ತನ್ನದೇ ಆದಂತ ಒಂದು ಟ್ಯಾಕ್ಸ್ ಗಳನ್ನ ಕಟ್ಟಿ ಜೀವನ ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಗಮನ ಹರಿಸ್ಬೇಕು. ಇದನ್ನ ನೀವು ಇದೇ ರೀತಿ ಈ ವಾರ ಬರ್ತದೆ ಬೈಕ್ ಟ್ಯಾಕ್ಸಿ, ಮುಂದಿನ ವಾರ ಬರ್ತದೆ, ಮುಂದಿನ ತಿಂಗಳು ಬರ್ತದೆ ಅಂತ ಹಬ್ಬದ ಮೇಲೆ ಏನಾದ್ರೂ ಒಂದು ಆರ್ಡರ್ ಬರೋದಿನ ಜಡ್ಜಿಗೂ ಹುಷಾರಿಲ್ದಂಗ ಆಗ್ತದೆ. ಅದಕ್ಕೆ ಇಂಪ್ಲೀಟ್ ಆಗಿರೋ ಚಾಲಕರುಗಳು ರಸ್ತೆಯಲ್ಲಿ ತನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಶ್ನೆ ಮಾಡಿದಂತ ರೀತಿಯಲ್ಲಿ ಕೇಸ್ಗಳನ್ನ ಹಾಕ್ಸಿ ಅವ್ರನ್ನ ಬಾಯಿ ಮುಚ್ಚುವಂತ ಕೆಲಸನ ಕೂಡ ಮಾಡ್ತಾ ಇದ್ರ. ಇದೆಲ್ಲದಕ್ಕೂ ನೇರವಾದ ಕಣೆ ಕುಟುಂಬಕ್ಕೂ ಕೊಡ್ತಾ ಇರೋ ಅಂತ ಸಾರಿಗೆ ಸಚಿವರಾಗಿರ್ಲಿ ಅಥವಾ ಆನ್ಲೈನ್ ಸಂಸ್ಥೆಗಳಲ್ಲಿ ನೀವು ಕೂಡ ನಿಮ್ಮ ಚಾಲಕರನ್ನ ಸಾವಿನ ದಾಡೆಗೆ ತಳ್ಳಬೇಡಿ.